ಒಂದು, ಪೂಜೆಗೆ ಮೊದಲು ಕಡ್ಡಾಯವಾಗಿ ಸ್ನಾನ ಮಾಡಿ. ದೇವರನ್ನು ಪೂಜಿಸುವ ಮೊದಲು ದೇಹ ಶುದ್ಧವಾಗಿರಬೇಕು. ಸ್ನಾನ ಮಾಡದೆ ಪೂಜೆ ಮಾಡಿದರೆ ಆ ಶಕ್ತಿ ನಮ್ಮೊಳಗೆ ಪ್ರವೇಶಿಸಲು ಅಡಚಣೆ ಆಗಬಹುದು. ಎರಡು, ಮುಖ ತೊಳೆಯದೆ ದೇವರ ಮುಂದೆ ಹೋಗಬೇಡಿ. ಮುಖ ತೊಳೆಯುವುದು ನಮ್ಮ ಮನಸ್ಸು ಮತ್ತು ದೇಹ ಶುದ್ಧೀಕರಣದ ಮೊದಲ ಹೆಜ್ಜೆ. ಮುಖದ ಮೇಲೆ ಬಿದ್ದ ಮಲಿನತೆ ಪೂಜೆಯ ಶ್ರದ್ಧೆಗೆ ತೊಂದರೆ ತರಬಹುದು. ಮೂರು, ಹಳೆಯ ಹಣ್ಣು, ಹಳೆಯ ಹೂವು ದೇವರಿಗೆ ಅರ್ಪಿಸಬೇಡಿ. ದೇವರಿಗೆ ಯಾವಾಗಲೂ ತಾಜಾ ಹಣ್ಣು ಮತ್ತು ಹೂವುಗಳನ್ನು ಮಾತ್ರ ಅರ್ಪಿಸಬೇಕು. ಹಳೆಯದನ್ನು ನೀಡುವುದು ಅಶ್ರದ್ಧೆಯ ಸೂಚನೆ. ನಾಲ್ಕು, ಶನಿವಾರ ಮತ್ತು ಮಂಗಳವಾರ ತುಳಸಿ ಅಥವಾ ಕೆಲ ಹೂವುಗಳನ್ನು ಅರ್ಪಿಸಬಾರದು. ಈ ದಿನಗಳಲ್ಲಿ ಕೆಲವೊಂದು ಹೂವುಗಳು ಮತ್ತು ತುಳಸಿ ದೇವತೆಗಳಿಗೆ ಇಷ್ಟವಿಲ್ಲ. ಅದು ಶಿಸ್ತು ಮಟ್ಟದಲ್ಲಿ ಇಲ್ಲದ ಪೂಜೆ ಆಗುತ್ತದೆ. ಐದು, ಪೂಜೆಯ ವೇಳೆ ಮೊಬೈಲ್, ಟಿವಿ ನೋಡಬೇಡಿ. ಪೂಜೆಯಲ್ಲಿರುವಾಗ ಮನಸ್ಸು ಹರಡದಿರಲಿ, ದೇವರ ಮೇಲೆ ಕೇಂದ್ರೀಕರಿಸಿ. ಆರು, ಭೂಮಿಯನ್ನು ಮುಟ್ಟಿ ಪೂಜಾ ಸ್ಥಳಕ್ಕೆ ಕೂರುವುದು ಶ್ರೇಷ್ಠ. ಭೂಮಿ ದೇವಿಯೆಂದೇ ಪುರಾಣದಲ್ಲಿ ಹೇಳಲಾಗಿದೆ. ಭೂಮಿ ಸ್ಪರ್ಶಿಸಿ ಕುಳಿತುಕೊಂಡರೆ ಶಕ್ತಿ ಮಂಟಪದಲ್ಲಿ ನೆಲೆಗೊಳ್ಳುತ್ತದೆ. ಏಳು, ದೀಪ ಹಚ್ಚುವಾಗ ಬಲಗೈ ಬಳಸಿ. ಬಲಗೈ ಶುದ್ಧತೆ, ಶ್ರದ್ಧೆಯ ಸಂಕೇತ. ದೇವರಿಗೆ ಎಲ್ಲ ಶ್ರೇಷ್ಠವನ್ನೇ ಅರ್ಪಿಸಬೇಕು. ಎಂಟು, ಪೂಜೆಯ ನಂತರ ದೇವರಿಗೆ ಅರ್ಪಿಸಿದ ಫಲ ಅಥವಾ ತೀರ್ಥವನ್ನು ಪ್ರೀತಿಯಿಂದ ಸ್ವೀಕರಿಸಿ. ಅದು ಪ್ರಸಾದ ಎಂಬ ಶುದ್ಧ ರೂಪ. ಅದನ್ನು ತಳ್ಳುವುದು ದೇವರ ದಯೆಯಿಂದ ದೂರ ಹೋಗುವಂತೆ. ಒಂಬತ್ತು, ದೀಪವನ್ನು ಪೂರ್ವ ಅಥವಾ ಉತ್ತರ ದಿಕ್ಕಿಗೆ ಮಾತ್ರ ಹಚ್ಚಬೇಕು. ಆ ದಿಕ್ಕುಗಳು ದೇವರ ಶಕ್ತಿಯನ್ನು ಆಕರ್ಷಿಸುವ ಶ್ರೇಷ್ಠ ದಿಕ್ಕುಗಳು. ಹತ್ತು, ಒಂದೇ ದೀಪ, ಒಂದೇ ಗಂಟೆ, ಒಂದೇ ಧೂಪವೂ ಸಾಕು. ಶ್ರದ್ಧೆ ಮುಖ್ಯ. ಜಾಸ್ತಿ ಹೂವು, ಧೂಪ, ದೀಪ ಇವು ಶ್ರದ್ಧೆಯಿಲ್ಲದೆ ಮಾಡಿದರೆ ವ್ಯರ್ಥ. ಹನ್ನೊಂದು, ದೇವರ ಕಣ್ಣಿಗೆ ನೇರವಾಗಿ ಕೈ ಮುಚ್ಚಿದಂತೆ ಕೈ ತೋರಬೇಡಿ. ಇದು ದೇವರ ಮುಖ ಮುಚ್ಚಿದಂತೆ ಆಗುತ್ತದೆ ಅಂತ ಧೋರಣೆ ತಪ್ಪು. ಹನ್ನೆರಡು, ಪೂಜೆಗೆ ಮೊದಲು ದೇವರ ನಾಮ ಹನ್ನೊಂದು ಸಲ ಜಪ ಮಾಡಿ. ಉದಾಹರಣೆಗೆ ಓಂ ಗಣಪತಯೇ ನಮಃ. ಇದು ಮನಸ್ಸು ಶಾಂತಿಯಾಗಿಸಲು ಸಹಾಯ ಮಾಡುತ್ತದೆ. ಹದಿಮೂರು, ದಿನಕ್ಕೆ ಕನಿಷ್ಠ ಒಂದೂರ ಎಂಟು ಸಲ ಒಂದೇ ಮಂತ್ರ ಜಪಿಸುವ ಅಭ್ಯಾಸ ಮಾಡಿಕೊಳ್ಳಿ. ಇದು ದೇವರ ಶಕ್ತಿಯನ್ನು ಆಕರ್ಷಿಸುವ ಬಹಳ ಸರಳ ವಿಧಾನ. ಹದಿನಾಲ್ಕು, ಪೂಜೆಯಲ್ಲಿ ಮಗುವಿನ ನಗು, ಶುಭ ಶಬ್ದ ಇದ್ದರೆ ಅದು ದೇವರಿಗೆ ಇಷ್ಟ. ದೇವತೆಗಳು ಶುದ್ಧ ಮನಸ್ಸು, ನಿರ್ನಾಮ ಅಂದರೆ ಈಗೋಲೆಸ್ ಭಾವನೆಗಳನ್ನು ಒಪ್ಪಿಕೊಳ್ಳುತ್ತಾರೆ. ಹದಿನೈದು, ನಿತ್ಯ ಒಂದೇ ಸಮಯದಲ್ಲಿ ಪೂಜೆಗೆ ಕುಳಿತುಕೊಳ್ಳಿ.
ಒಂದು ನಿರ್ದಿಷ್ಟ ಸಮಯ ದೇವರ ಶಕ್ತಿಗೆ ಆಮಂತ್ರಣವಾಗುತ್ತದೆ. ಶಿಸ್ತು ತುಂಬ ಮುಖ್ಯ. ಹದಿನಾರು. ದೇವರ ಮುಂದೆ ಹಾಡುವ ಪದಗಳು ದೇವರ ಹೃದಯಕ್ಕೆ ತಲುಪುತ್ತವೆ. ಪೂಜೆಯಲ್ಲಿ ಹಾಡುವುದು ನಿಮ್ಮ ಭಾವನೆಗಳನ್ನು ದೇವರಿಗೆ ಹೇಳುವ ಶ್ರೇಷ್ಠ ವಿಧಾನ. ಹದಿನೇಳು. ಪೂಜೆಯ ಆರಂಭ ನಗುವಿನಿಂದ, ಅಂತ್ಯ ಧನ್ಯವಾದದಿಂದ. ದೇವರಿಗೆ ಒಳ್ಳೆಯ ಮನಸ್ಸು ಇಷ್ಟ. ಪ್ರೀತಿಯಿಂದ ಪೂಜೆ ಮಾಡಿದರೆ ಅದಕ್ಕೆ ಪ್ರತಿಫಲ ದೊರೆಯುತ್ತದೆ. ಹದಿನೆಂಟು. ಶನಿವಾರ ಶನಿದೇವರಿಗೆ ಎಳ್ಳೆಣ್ಣೆಯಲ್ಲಿ ದೀಪ ಹಚ್ಚುವುದು ಒಳ್ಳೆಯದು. ಇದು ಶನಿ ದೋಷ ನಿವಾರಣೆಗೆ ಸಹಾಯಕ. ಹತ್ತೊಂಬತ್ತು. ಗುರುವಾರ ಲಕ್ಷ್ಮಿ ಅಥವಾ ವಿಷ್ಣು ಪೂಜೆ ಮಾಡಿ. ಪಾಕ್ಷಿಕ ಪಾವಿತ್ರ್ಯತೆ ಪಾಲಿಸಿ. ಇದರಿಂದ ಧನಯೋಗ, ಐಶ್ವರ್ಯ ಬರುತ್ತದೆ. ಇಪ್ಪತ್ತು. ಸೋಮವಾರ ಶಿವನಿಗೆ ನೀರಿನಿಂದ ಅಭಿಷೇಕ ಮಾಡಿ. ನೀರು ಶುದ್ಧತೆಯ ಸಂಕೇತ, ಶಿವನಿಗೆ ಇಷ್ಟವಾದ ವಿಧಾನ. ಇಪ್ಪತ್ತೊಂದು. ಪೂಜೆಯ ಸಮಯದಲ್ಲಿ ಕೆಟ್ಟ ಮಾತು ದುರುಪಯೋಗ ಬೇಡ. ಶುದ್ಧ ಮಾತು, ಶ್ರದ್ಧೆಯ ಮನಸ್ಸು ದೇವರಿಗೆ ಇಷ್ಟ. ಇಪ್ಪತ್ತೆರಡು. ಪ್ಲಾಸ್ಟಿಕ್ ಹೂವಿಗೆ ದೇವರು ಸ್ಪಂದಿಸಲ್ಲ. ಹೂವು ಪ್ರಕೃತಿಯಿಂದ ಬಂದಿರುವುದು ಅಗತ್ಯ. ಪ್ಲಾಸ್ಟಿಕ್ ದೇವರಿಗಾಗಿ ಅಲ್ಲ. ಇಪ್ಪತ್ತ್ಮೂರು. ಧೂಪವನ್ನು ಶ್ರದ್ಧೆಯಿಂದ ತೋರಿ, ತಲೆ ಮೇಲೆ ಸುತ್ತಿಸಿ ಶಕ್ತಿಯನ್ನು ಸ್ವೀಕರಿಸಿ. ಇದು ಮನುಷ್ಯನ ಔರಾಕ್ಷೇತ್ರ ಶುದ್ಧೀಕರಿಸುತ್ತದೆ. ಇಪ್ಪತ್ನಾಲ್ಕು. ಪೂಜೆಯ ತೀರ್ಥವನ್ನು ಕುಡಿಯುವ ಅಥವಾ ಸಿಂಪಡಿಸುವ ಅಭ್ಯಾಸ ಇಟ್ಟುಕೊಳ್ಳಿ. ಇದು ದೇಹ ಮನಸ್ಸಿಗೆ ಶಕ್ತಿ ತುಂಬುತ್ತದೆ. ಇಪ್ಪತ್ತೈದು. ದೇವರಿಗೆ ಪಿತೃಭಾವದಿಂದ ಅಪ್ಪ, ಅಮ್ಮ ಎಂದು ಕರೆದು ಪೂಜಿಸೋಣ. ಈ ಮಾತುಗಳಲ್ಲಿ ಭಾವನೆಗಳು ಇರುತ್ತವೆ. ದೇವರು ಭಾವನೆಗೆ ಸ್ಪಂದಿಸುತ್ತಾನೆ. ಇಪ್ಪತ್ತಾರು. ಓಂ ನಾದದಿಂದ ಆರಂಭಿಸಿ ಶಾಂತಿ ಪಾಠದಿಂದ ಪೂಜೆ ಮುಗಿಸಿ. ಓಂ ಶಾಂತಿ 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 ಹೇಳುವುದರಿಂದ ಸಂಪೂರ್ಣ ಶಾಂತಿ ಲಭಿಸುತ್ತದೆ. ಇಪ್ಪತ್ತೇಳು. ನೀವು ಪೂಜಾ ಸಾಮಗ್ರಿ ಇಲ್ಲದೇ ಇದ್ದರೂ ಧನ್ಯವಾದ ದೇವರೇ ಎಂದರೆ ಅದು ಕೂಡ ಪೂಜೆ. ಮನಸ್ಸಿನ ಶುದ್ಧ ಭಾವನೆಗೆ ದೇವರು ಸ್ಪಂದಿಸುತ್ತಾನೆ.